ಸಂಭ್ರಮ ಪಾಕಿಸ್ತಾನಕ್ಕೆ ಅರ್ಪಣೆ ಅಲ್ಲ ಅಂತ. ಸಂತೋಷದ ಸಂಭ್ರಮ ಬೇರೆ ಬೇರೆ ಹಂತಗಳಲ್ಲಿ ನಡೀಲಿ, ಬೇರೆ ಯಾವ ರೂಪದಲ್ಲಾದರೂ ಕೂಡ ಸಂತೋಷಗಳು ನಡೀಲಿ. ಆದ್ರೆ ಸಂತೋಷವನ್ನ ಮಾಡುವಂತ ವೇಗದಲ್ಲಿ ಪಾಕಿಸ್ತಾನದ ಪರವಾದಂತ ಘೋಷಣೆಗಳನ್ನ ಕೂಗಿದ್ದಾರೆ ಅಂತ ಆದ್ರೆ ಇದನ್ನ
ಸನ್ಮಾನ್ಯ ಅಧ್ಯಕ್ಷ, ಸನ್ಮಾನ್ಯ ಅಧ್ಯಕ್ಷ,
ನಾನು ಸ್ವಲ್ಪ ಕೂತ್ಕೊಳ್ಳಿ
ಹೇಗೆ
ಪದೇ ಪದೇ
ಎಲ್ಲ
ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ?
ಪದೇ ಪದೇ ಪದೇ
ಎಲ್ಲ ನಾನು ನಿಮಗೆ
ಇದನ್ನ
ಅವರು
ಕೂತ್ಕೊಳ್ಳಿ ಇವ್ರೆ,
ಯಾವುದೇ ಕಾರಣಕ್ಕೂ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಅದನ್ನ ನಿರೂಪಣೆ ಮಾಡಿ
ನೀವು ಕೂತ್ಕೊಳ್ಳಿ. ಈಗ ಬಂದು ಲೇಟ್ ಬರ್ತೀರಿ, ಈಗದ್ದು ಮಾತು ನಿಮ್ಗೆ ಆಯ್ತು, ನೀವು ಕೂತ್ಕೊಳ್ಳಿ ಈಗ.
ಏ ನೀರ್ ಕೊಡು.
ಅವ್ರ ಮಾತು ಈಗ ಮತ್ತೆ ಮಾತಾಡಿ, ನೀವು ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಡುವ, ಮತ್ತೆ ಮಾತಾಡಿ.
ಅಲ್ರಿ, ನೀವ್ ಯಾಕೆ ಅಲ್ರಿ ನೀವ್ ಯಾಕೆ ವಿರೋಧ ಮಾಡ್ತೀರಿ? ಯಾಕೆ ವಿರೋಧ ಮಾಡ್ತಾರೆ ಅವ್ರು?
ನೀವು ಮಾತಾಡ್ಲಿಕ್ಕೆ ಬಿಡದ ಅವ್ರು ಒಂದು ಒಳ್ಳೆ ಸಬ್ಜೆಕ್ಟ್ ಮಾತಾಡ್ತಾರೆ.
ಹೇಳುವಾಗ ಹೇಳಿ ಅವರು.
ಆಯ್ತು, ನೀವು ಮತ್ತೆ ಸತ್ಯ ಹೇಳಿ, ವಿಚಾರಣೆ ಅಂತ ಹೇಳಿ. ಅವ್ರು ಸುಳ್ಳು ಹೇಳ್ತಾರೆ, ನೀವು ಸತ್ಯ ಹೇಳಿ. ನೆಕ್ಸ್ಟಿಗೆ ನಾನು ಮಾತಾಡ್ಲಿಕ್ಕೆ ಕೊಡ್ತೇನೆ, ಅವಕಾಶ ಕೊಡ್ತೇನೆ ನಿಮ್ಗೆ.
ಮಾನ್ಯ ಅಧ್ಯಕ್ಷರೇ, ಫಲಿತಾಂಶ ಇದು ಆರು ಆರು ಕಾಲಿನ ಹೊತ್ತಿಗೆ ಫಲಿತಾಂಶಗಳು ಬಂದಾಗ ಮಾಧ್ಯಮದ ಮಿತ್ರರು ನನಗೆ ಇದರ ವಿಡಿಯೋ ಕ್ಲಿಪ್ಪಿಂಗ್ಸ್ ಅನ್ನು ಕಳಿಸಿ ಏನಾಗಿದೆ ಅನ್ನೋದನ್ನ ಏನಾಗಿದೆ ಅನ್ನೋ ನನ್ನ ಗಮನಕ್ಕೆ ತಂದ್ರು. ನಾನು ಅರೆ ನಿಮಿಷಗಳ ಕಾಲ ನಾನು ವಿಚಲಿತನಾದೆ. Vidhana Soudha ದ ಒಳಗೆ Pakistan Zindabad ಕೂಗುವಷ್ಟು ಧೈರ್ಯ ಯಾರಿಗಾರು ಇದೆಯಾ, ಇದು ಹೌದಾ ಅನ್ನುವಷ್ಟರ ಮಟ್ಟಿಗೆ ನಾನೇ ವಿಚಲಿತನಾಗಿದ್ದೆ. ಆದ್ರೆ ಆ ಸೌಂಡ್ಗಳನ್ನ ಕೇಳಿದ ನಂತರ, ಅದನ್ನ ಎರಡೆರಡು ಸರಿ ಮೂರ್ ಮೂರು ಸರಿ ಕೇಳಿದ ನಂತರ ನಮಗೆ ಹೌದು ಅಂತ ಅನ್ನಿಸ್ತು. ನಂತರ ಅದನ್ನ ನಾವು ರಿಯಾಕ್ಷನ್ ಅನ್ನ ಮಾಡಿದ್ದು. ನಾನು ಆ ಇಡೀ ಇಡೀ ವಿಡಿಯೋವನ್ನ ಗಮನಿಸಿದ್ದೇನೆ. ಮೊದಲ ಮಹಡಿಯಲ್ಲಿ ನಡೆದಂತ ವಿಡಿಯೋ, ನಂತರ ಹೊರಗಡೆ ಆದಂತ ವಿಡಿಯೋಗಳನ್ನು ಕೂಡ ನಾನು ಗಮನಿಸಿದ್ದೇನೆ. ಮಾನ್ಯ ಗೃಹ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ವಿಡಿಯೋಗಳನ್ನ ಗಮನಿಸಿರ್ಬೋದು. ನಾನು ಆ ವಿಡಿಯೋದಲ್ಲಿ ಒಂದು ಸಂಗತಿಯನ್ನ ನೋಡ್ತಾ ಇದ್ದೆ. ಆತ ಘೋಷಣೆ ಕೂಗ್ತಾ ಇದ್ದಂತ ವ್ಯಕ್ತಿಯನ್ನ ಪಕ್ಕದ ಒಬ್ಬ ವ್ಯಕ್ತಿ ಬಾಯಿ ಮುಚ್ಚಿಸ್ತಾನೆ. ನೀವು ವಿಡಿಯೋ ನೋಡ್ಬೋದು, ಬಾಯಿ ಮುಚ್ಚಿದ ವಿಡಿಯೋ ನೋಡ್ತಾನೆ. ನಾಸೀರ್ ಜಿಂದಾಬಾದ್ ಅಂತ ಕೂಗಿದ್ರೆ ಯಾಕೆ ಬಾಯಿ ಮುಚ್ಚಿಸ್ಬೇಕು? Pakistan Zindabad ಅಂತ ಕೂಗಿದಾನೆ ಅನ್ನುವ ಕಾರಣಕ್ಕೆ ಬಾಯಿ ಮುಚ್ಚಿದಾನೆ ಅಂತ ನನ್ನ ನನ್ನ ಆಕ್ಷೇಪಣೆ ಇರುವಂತದ್ದು. ನಾ ನಾ ಆ ಇನ್ಯಾವುದೋ ವ್ಯಕ್ತಿಯ ಬಗ್ಗೆ ಘೋಷಣೆಗಳನ್ನ ಕೂಗಿದ್ರೆ ಬಾಯಿ ಮುಚ್ಚುವಂತ ಪ್ರಶ್ನೆ ಇರ್ತೇ ಇರಲಿಲ್ಲ. ಇವತ್ತು Pakistan Zindabad ಅಂತ ಕೂಗಿದ ಕಾರಣಕ್ಕೆ ಇಷ್ಟೆಲ್ಲ ಆಕ್ಷೇಪಣೆಗಳು, ಉಳಿದಂತ ವಿಷಯಗಳು ಬಿಟ್ರೆ ಬೇರೆ ಏನು ಚರ್ಚೆ ಅಲ್ವೇ ಇಲ್ಲ. ನೀವು Congress ಜೈಕಾರ ಹಾಕಿದ್ರೆ ನಮ್ದು ಅಗ್ಜ ನಮ್ದೇನು ವಿರೋಧ ಇರಲಿಲ್ಲ. ನೀವು ನಾಸೀರ್ ಹುಸೇನ್ ಜಿಂದಾಬಾದ್ ಅಂತ ಕೂಗಿದ್ರೆ ನಮ್ದೇನದಕ್ಕೆ ಆಕ್ಷೇಪಣೆ ಇಲ್ಲ. ಇನ್ಯಾವುದೋ ಬೇರೆಗಳನ್ನ ಘೋಷಣೆ ಕೂಗಿದ್ರೆ ನಮ್ದು ಯಾರ್ದು ಕೂಡ ಆಕ್ಷೇಪಣೆ ಇರಲಿಲ್ಲ. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಳಿದಂತ ಸಚಿವ ಸಂಪುಟದ ಸದಸ್ಯರಿಗೆ ಅಭಿನಂದಿಸ್ತೇನೆ. ಸಂವಿಧಾನದ ಬಗ್ಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಗಟ್ಟಿತನ ಇರಬೇಕು, ಸಂವಿಧಾನ ಉಳಿಬೇಕು ಅನ್ನೋದ್ರ ಕುರಿತಂತೆ ನಿಮಗೆ ಎಷ್ಟು ಕಳಕಳಿ ಇದೆಯೋ ಅಷ್ಟೇ ಕಳಕಳಿ ನಮಗೂ ಕೂಡ ಇದೆ. ಮೊನ್ನೆ ಸಂವಿಧಾನದ ಕುರಿತಂತೆ ಬಹಳ ದೊಡ್ಡ ಕಾರ್ಯಾಗಾರವನ್ನು ನೀವು ಮಾಡಿದ್ರಿ. ಸಂವಿಧಾನದ ಕಾರ್ಯಾಗಾರಕ್ಕೆ ನೀವು ಯಾರನ್ನು ಕರೆಸಿದ್ದು? ಸರ್ಕಾರದ ಅತಿಥಿಯಾಗಿ ಬಂದವರು ಯಾರು?
ಈಗ ಸಬ್ಜೆಕ್ಟ್ ಇದಕ್ಕೆ ಬನ್ನಿ.
ನಿತೀಶ್ ಕೌಲ್ ಅನ್ನು, ಅದೇ ವಿಷಯಕ್ಕೆ ಬರ್ತೇನೆ, ಅದೇ ವಿಷಯಕ್ಕೆ ಬರ್ತೇನೆ. ನಿತೀಶ್ ಕೌಲ್ ಅನ್ನುವಂತ ವ್ಯಕ್ತಿಯನ್ನ ನೀವು ಸರ್ಕಾರದ ಅಧಿಕೃತವಾದಂತ ಆಹ್ವಾನವನ್ನು ಕೊಟ್ಟು ಕರೆಸಿ, ಮಹಿಳೆಯನ್ನ ಕರೆಸಿ ಭಾಷಣ ಮಾಡ್ಲಿಕ್ಕೆ ಹೊರಡಿಸಿದ್ರಿ. ಭಾರತ ವಿರೋಧಿಯಾದಂತ ಧೋರಣೆಯನ್ನ ಇಟ್ಟುಕೊಂಡಂತ ನಿತೀಶ್ ಕೌಲನ್ನ ಸರ್ಕಾರದ ಅತಿಥಿಯಾಗಿ ಸಂವಿಧಾನಕ್ಕೆ ಸಂಬಂಧಪಟ್ಟಂತೆ ಹೇಗೆ ಭಾಷಣಕ್ಕೆ ನೀವು ಕರೆಸಿದ್ರಿ? ಈ ಮಾನಸಿಕತೆ ಇದ್ದ ಕಾರಣಕ್ಕೋಸ್ಕರನೇ ಇಷ್ಟೆಲ್ಲ ಘಟನೆಗಳು ಇವತ್ತು ನಡೀತಾ ಇರುವಂತದ್ದು.
ಸರ್ಕಾರ ತೀರ್ಮಾನ ಅದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.